ಸುಮಾರು ಹನ್ನೆರಡು ದಿವಸದ ನಡೆದಂಥ ಒಂದು ವಿಧಾನಸೌಧ ಸೆಷನ್ನ ಒಂದು ವಿಚಾರ ಮಾಡ್ಕೊ ಮಾಡಿದ್ರೆ, ಅವಲೋಕನ ಮಾಡಿದ್ರೆ, ಹೋರಾಟಗಳು, ಅಲ್ಲಿ ಸೆಷನ್ದಲ್ಲಿ ಅಭಿಪ್ರಾಯಗಳು ಇವನ್ನೆಲ್ಲ ಅವಲೋಕನ ಮಾಡಿದ್ರೆ ಒಂದು ಏನಪ್ಪ ಅಂದ್ರೆ ನಮ್ಗೆ ಫೈನಲ್ ಒಂದು ಕನ್ಕ್ಲೂಷನ್ ಏನು ಬರ್ತದಪ್ಪ ಅಂದ್ರೆ, ಈಗಿನ ಮಟ್ಟಿಗೆ ನನ್ನ ಒಂದು ತಿಳುವಳಿಕೆ ಮಟ್ಟಿಗೆ ಲೋಕಸಭಾ ವ್ಯಾಪ್ತಿ ಜಿಲ್ಲಾ ಮಾಡಿ ಉಳಿದೆಲ್ಲ ಈ ಸದ್ಯಕ್ಕೆ ಈ ಸಮಸ್ಯೆನ ಇಲ್ಲಿಗೆ ಸಾಲ್ವ್ ಮಾಡಿ ಬೆಳಗಾವಿ ಒಂದು ಚಿಕ್ಕೋಡಿ ಜಿಲ್ಲಾ ಮಾಡ್ತಾರಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಅದ್ರ ಬಿಟ್ಟರೆ ಸರ್ಕಾರಕ್ಕೆ ಬೇರೆ ದಾರಿ ಇಲ್ಲ, ದಾರಿ ಇಲ್ಲ.
ಅದು ಒಂದು
ಯಾಕಪ್ಪ ಅಂದ್ರೆ ಈಗ ಲೋಕಸಭಾ ವ್ಯಾಪ್ತಿ ನಮ್ದು ಎರಡು ಲಕ್ಷ ಲೋಕಸಭಾ ಬರ್ತವೆ, ಒಂದು ಬೆಳಗಾವಿ ಒಂದು ಚಿಕ್ಕೋಡಿ. ಹೀಗೆ ಆಗೋದ್ರಿಂದ ಗೋಕಾಕು, ಬೈಲಹೊಂಗಲು, ಸವದತ್ತಿ, ಯರಗಟ್ಟಿ ಆಯಿತು, ಅಥಣಿ ಆಯಿತು, ಈ ಸಮಸ್ಯೆಗಳು ಸುಮಾರು ಬಗೆಹರಿತದಂತ ಒಂದು ಸರ್ಕಾರಕ್ಕೆ ಒಂದು ವಿಚಾರ ಐತಿ.
ಬಗೆಹರಿತಾವ.
ಆ ಒಂದು ವಿಚಾರ ಇಟ್ಕೊಂಡು ಬರುವಂಥ ಡಿಸೆಂಬರ್ ಮೂವತ್ತೊಂದರೊಳಗೆ ನಮ್ಮದ ನಮ್ಮದೇ ಆದ ಚಿಕ್ಕೋಡಿ ಒಂದು ಜಿಲ್ಲೆ, ಲೋಕಸಭಾ ವ್ಯಾಪ್ತಿ ಜಿಲ್ಲೆ ರಚನೆ ಆಗ್ತದೆ, ಸರ್ಕಾರ ಒಪ್ತದ, ಸರ್ಕಾರ ಮಾಡ್ತದಂತ ನಮಗೆ ಭಾಳ ಒಂದು ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಭರವಸೆ ನಮ್ಗೆ ಆ ಸರ್ಕಾರದ ಮೇಲೆ ಐತಿ.
ಭರವಸೆ
ಯಾಕಪ್ಪ ಅಂದ್ರೆ ಇದರಿಂದ ಈ ಸತೀಶ್ ಜಾರಕಿಹೊಳಿ ಆಯಿತು, ಪ್ರಕಾಶನ ಹುಕ್ಕೇರಿ ಅವರಾಯ್ತು, ಆನಂತರ ನಮ್ಮ ಭಾಗದ ಈ ಎಲ್ಲ ನಮ್ಮ ಚಿಕ್ಕೋಡಿ ವ್ಯಾಪ್ತಿಗೆ ಬರ್ತಕ್ಕಂಥ ಸವದಿಯವ್ರು ಬಿಟ್ಟರೆ ಎಲ್ಲ ಶಾಸಕರು ಇವತ್ತು ಒಪ್ಪಿದಾರೆ, ಸಿ ಎಮ್ನನ್ನು ಒಪ್ಕೊಂಡಾರಂತ ನಮ್ಗೆ ಅನಿಸ್ತದ. ಯಾಕೆ ಅವ್ರವ್ರ ಅಭಿಪ್ರಾಯ ಆ ರೀತಿ ಬಂದದ.
ಅನಿಸ್ತದೆ.
ಇವನ್ನ ಬೆಳಗಾವಿ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಇವತ್ತು ಮಂತ್ರಿಯವರಾಯ್ತು ಮತ್ತು ಶಾಸಕರಾಯ್ತು ಸಹಿತ ಇವತ್ತು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತೇಳಿ ಈ ಒಂದು ಸೆಷನ್ದಾಗ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದ್ರಿಂದ ನಮಗೆ ಅನಿಸ್ತದ ಬರೋ ಒಂದು ಈ ಡಿಸೆಂಬರ್ ಮೂವತ್ತೊಂದರ ಯಾವುದೇ ಪರಿಸ್ಥಿತಿಯಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನು ಸರ್ಕಾರದವ್ರು ಮಾಡ್ತಾರಂತೇಳಿ ನಮ್ಗೆ ವಿಶ್ವಾಸ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ Zee Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Zee Kannada media.